ಮೊನ್ನೆ ಹೇಳಿದ್ದೆ ನಾನು ಮತ್ತು ನಮ್ಮೆಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸು ಫೈನಲ್ ಆಗಿ ನಿಮಗೆ ಏನೇನು ಡೌಟ್ಸ್ ಇದೆ ಅದೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ನಮ್ಮೆಲ್ಲ ನೇಮಕಾತಿ ಪ್ರಕ್ರಿಯೆ ಫೈನಲ್ ಆಗಿ ಈಗಾಗಲೇ ಫೈನಲ್ ಆಗಿರೋ ಪ್ರಕ್ರಿಯೆ ಪ್ರಕಾರ ಎಲ್ಲ ಆದೇಶ ಇಶ್ಯೂ ಮಾಡಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು ಟ್ರೈನಿಗೆ ಹೋಗಿದ್ದಾರೆ. ಏನು ಅನುಮಾನಗಳಿತ್ತು ಅವೆಲ್ಲ ಕೂಡ ತೆರೆ ಎಳೆಯೋದಕ್ಕಾಗಿ ನಾನು ಮೊನ್ನೆ ಹೇಳಿದ ಪ್ರಕಾರ ಇವತ್ತು ನಾನು ನಿಮ್ಮನ್ನೆಲ್ಲ ಕರೆದಿದ್ದೇನೆ. ಕೋಲಾರ ಒಕ್ಕೂಟಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ಕಾಪಾಡ್ಕೊಂಡಂಥದ್ದು ಬರೀ ನಮ್ಮದು ಒಬ್ಬರದೇ ಅಲ್ಲ ಜವಾಬ್ದಾರಿ, ಎಲ್ಲರದು ಇದೆ, ಮಾಧ್ಯಮದವ್ರದ್ದು ನಿಮ್ಮದು ಕೂಡ ಇದೆ. ಎಲ್ಲಿ ಏನು ತಪ್ಪು ಮಾಡ್ತೀವಿ ಇದನ್ನು ಎತ್ತಿ ತೋರಿಸೋದು, ಸರಿ ಮಾಡೋ ರೀತಿಯಲ್ಲಿ ನೀವು ಕೂಡ ನಮಗೆ ಮಾರ್ಗದರ್ಶಿಗಳಾಗಿರ್ಬೇಕಾಗ್ತದೆ. ಅಂಥ ಒಂದು ಕೆಲಸವನ್ನು ಕೂಡ ನೀವು ಇಲ್ಲಿವರೆಗೂ ಮಾಡ್ಕೊಂಬಂದಿದ್ದೀರಿ. ಸುಮಾರು ಕೋಲಾರ ಬೆಂಗಳೂರಿಂದ ವಿಭಜನೆ ಆಗಿ ಕೋಲಾರ ಒಕ್ಕೂಟ ಪ್ರಾರಂಭ ಆಗಿದ್ದು 87ರಲ್ಲಿ ಪ್ರಾರಂಭ ಆದಾಗಿಂದ ಇವತ್ತುವರೆಗೂ ಕೂಡ ಆ 87ರಲ್ಲಿ ಬೆಂಗಳೂರಿಂದ ಬಿಡುಗಡೆ ಆಗಿ ಕೋಲಾರಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ದಿನಗಳು ತೆಗೆದುಕೊಂಡ್ರೆ ಇವತ್ತಿನ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟ ತಿಳ್ಕೊಂಡಾಗ ಎಷ್ಟೇ ಮಹನೀಯರು ಈ ಒಕ್ಕೂಟವನ್ನು ಆಡಳಿತ ಮಾಡ್ಕೊಂಬಂದರು, ಅವರೆಲ್ಲರ ಶ್ರಮ ಇದೆ. ಮತ್ತು ಈ ಒಕ್ಕೂಟಕ್ಕೆ ರೈತರ ಶ್ರಮ ಇದೆ. ನಾವು ಒಂದು ನೆನಪು ಮಾಡ್ಕೊಬೇಕಾಗ್ತದೆ. ನಾವೆಲ್ಲ 87ರಲ್ಲಿ ವಿಭಜನೆ ಆದಾಗ ಬರೀ 460 ಸಂಘ ಇತ್ತು ಎರಡು ಜಿಲ್ಲೆಯಲ್ಲಿ ಕೂಡ ಸೇರಿ. ಬರೀ 1,57,000 ಲೀಟ್ರು ಬರೀ ಹಾಲು ಅವತ್ತು ನಮ್ಮಲ್ಲಿತ್ತು. ಅದನ್ನು ಇಲ್ಲಿವರೆಗೂ ಆಡಳಿತ ಮಾಡ್ಕೊಂಬಂದಂಥ ಮಹನೀಯರು ಅವರ ಶ್ರಮದಿಂದ ಇವತ್ತು ನಾವು 1940 ಸಂಘಗಳು ಎರಡು ಜಿಲ್ಲೆಯಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿ ದಿವಸ ಸುಮಾರು 10 ಲಕ್ಷ ಲೀಟ್ರು ಹಾಲು ಉತ್ಪಾದನೆ, 10ರಿಂದ 11 ಲಕ್ಷವರೆಗೂ ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟದಲ್ಲಿ ಹಾಲು ಉತ್ಪಾದಕರು ಕೊಟ್ಟಿದ್ದಾರೆ. ಅದನ್ನು ಯಾವುದೇ ಆಡಳಿತ ಮಂಡಳಿಗಳು ಕೂಡ ಹಾಲು ಉತ್ಪಾದಕ ತೊಂದರೆ ಆಗದಿರೋ ರೀತಿಯಲ್ಲಿ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳು ಕೆಲಸ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟ ಅಂದರೆ ಅದು ಹೆಸರಿತ್ತು. ಇಂಥ ಒಂದು ಸಂದರ್ಭದಲ್ಲಿ ವಿಭಜನೆ ಅಂತೇಳಿ ಏನು ಮಾಡೋಕ್ಕೆ ಹೊರಟು, ವಿಭಜನೆ ಅಂತ ಮಾಡೋಕ್ಕೆ ಹೋದಂಥ ಸಂದರ್ಭ 22ರಲ್ಲಿ ತುಂಬ ತೊಂದರೆಗಳು ಕೂಡ ಅನುಭವಿಸ್ತು ಎರಡೂ ಜಿಲ್ಲೆ ಒಕ್ಕೂಟ ಮತ್ತು ಹಾಲು ಉತ್ಪಾದಕರು ಕೂಡ. ವಿಭಜನೆ ಹೆಸರು ಹೇಳ್ಕೊಂಡು ಹೋಗಿ ಯಾವುದೇ ಡೆವಲಪ್ಮೆಂಟ್ಸ್ ಮಾಡೋಕ್ಕೆ ಆಗದೆ ತೊಂದರೆ ಆದಂಥ ಸಂದರ್ಭ. ವಿಭಜನೆ ಅಂತ ಏನಾಗಿತ್ತು, ಅದನ್ನು ಮತ್ತೆ ಸರ್ಕಾರ, ಈಗಿನ ಸರ್ಕಾರ ಕೊಟ್ಟಂಥ ಸಹಕಾರದಿಂದ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ನಮ್ಮ ಆಡಳಿತ ಮಂಡಳಿ ಬರೀ 6 ತಿಂಗಳಲ್ಲಿ ತಗೊಂಡಿದ್ದು. ನೀವು ಸರ್ ನೆನಪು ಮಾಡ್ಕೊಳ್ರಿ. ನೀವು ಕೇಳ್ತೀರಿ, ನಮ್ಗೆ ನೋವಾಗ್ತದೆ, ಅದರಿಂದ ನಿಮ್ಮ ಮುಂದೆ ಹೇಳ್ಕೊಂಡು ಬೇರೆ ಕಡೆ ಹೇಳೋಕ್ಕಾಗಲ್ಲ, ನಾನು ನಿಮ್ಮ ಮುಂದೆ ಹೇಳಲೇಬೇಕಾಗ್ತದೆ. 6 ತಿಂಗಳಲ್ಲಿ ಎಂತೆಂಥ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಹಾಲು ಉತ್ಪಾದಕರು ತಗೊಂಬಂದಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ರಿಕ್ರೂಟ್ಮೆಂಟ್, ನಮ್ಮಲ್ಲಿ ಸುಮಾರು ಖಾಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೆಲಸ ತಗೊಂತ ಇದ್ದೀವಿ. ಅದಕ್ಕೆ ನಾವು ರಿಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ ಕೂಡ ಹೋದಂಥ ಸಂದರ್ಭದಲ್ಲಿ.